ಆ ಹುಡುಗರು ನನಗೆ ಸಾಕಷ್ಟು ಹಣವನ್ನು ನೀಡಿ ನನ್ನನ್ನು ಒಂದು ರಾತ್ರಿಗೋಸ್ಕರ ಅವರ ಜೊತೆ ಕರೆದುಕೊಂಡು ಹೋದರು. ಆ 5 ಹುಡುಗರು ನನ್ನ ಶರೀರದಿಂದ ಅವರ ಕಾಮವನ್ನು ಪೂರ್ತಿ ಮಾಡಿದ ಮೇಲೆ ಒಮ್ಮೆಲೆ ಅವರ 6ನೇ ಗೆಳೆಯ ಅಲ್ಲಿಗೆ ಬಂದಿದ್ದ. ಆದರೆ ಅವನು ಆ ಕೋಣೆಗೆ ಪ್ರವೇಶಿಸಿದ ನಂತರ ಅವನ ಕಿರುಚಾಟವು ಕೇಳಿಸಿತು. ಯಾಕಂದರೆ ಕೆಲವೊಂದು ಸನ್ನಿವೇಶಗಳು ಒಬ್ಬ ವ್ಯಕ್ತಿಯನ್ನು ಅವನಿಗೆ ಇಷ್ಟವಿಲ್ಲದಿದ್ದರೂ ಸಹ, ಅಲ್ಲದೆ ಅವನು ಅದರ ಬಗ್ಗೆ ಯೋಚಿಸದಿದ್ದರೂ ಕೂಡ ಅವನಿರುವಂತಹ ಪರಿಸ್ಥಿತಿಯು ಅದೆಲ್ಲವನ್ನು ಮಾಡುವಂತೆ ಒತ್ತಾಯಿಸುತ್ತವೆ. ಹಾಗೆ ಅವನು ಸಹ ಆ ಪರಿಸ್ಥಿತಿಗೆ ಕಟ್ಟು ಬಿದ್ದು ಅಸಹಾಯಕಗೊಳ್ಳುತ್ತಾನೆ. ಒಮ್ಮೊಮ್ಮೆ ಅಗತ್ಯಕ್ಕಿಂತಲೂ ಹೆಚ್ಚಾದ ನಮ್ಮ ಬಯಕೆಗಳು ನಮ್ಮ ಅಂತ್ಯಕ್ಕೆ ಕಾರಣವಾಗುತ್ತದೆ. ಹಾಗೆ ನಾನು ಕೂಡ ಯಾವತ್ತೂ ಮುಗಿಯದ ಬಯಕೆಗಳ ಆ ದಾರಿಯಲ್ಲಿ ನನ್ನ ಪಯಣವನ್ನು ಶುರು ಮಾಡಿದ್ದೇನೆ. ರಾತ್ರಿ 12 ಗಂಟೆಗೆ ಒಂದು ಚಿಕ್ಕ ಕೋಣೆಯ ಒಂದು ಬೆಡ್ಡಿನಲ್ಲಿ ನಾನು ಬಿದ್ದಿದ್ದೆ. ಹಾಗೂ ಆ ಹುಡುಗರು ಒಬ್ಬರ ನಂತರ ಒಬ್ಬರು ಬಂದು ನನ್ನನ್ನು ತಿಂದು ಮುಗಿಸಿದ್ದರು. ನೋವು ಅಪಾರವಾಗಿತ್ತಾದರೂ ನಾನು ನನ್ನ ಸ್ವಂತ ಇಚ್ಛೆಯಿಂದಲೇ ಇದನ್ನೆಲ್ಲವನ್ನು ಒಪ್ಪಿಕೊಂಡೆ. ನನಗೆ ನನ್ನ ಮೈ ಮೇಲಿರುವ ಬಟ್ಟೆಗಳ ಬಗ್ಗೆಯಾಗಲಿ, ಅಲ್ಲದೆ ನನ್ನ ಶರೀರದಲ್ಲಿ ಎದ್ದೇಳುವ ನೋವಿನ ಅಲೆಗಳ ಬಗ್ಗೆಯಾಗಲಿ ಪ್ರಜ್ಞೆ ಇರಲಿಲ್ಲ. ಇಬ್ಬರು ಹುಡುಗರ ಸರದಿಯಾಗಿದ್ದಷ್ಟೇ. ಆಗಲೇ ಅವರು ನನ್ನ ಶರೀರವನ್ನು ಗಾಯಗಳಿಂದ ತುಂಬಿಸಿಬಿಟ್ಟಿದ್ದರು. ಇನ್ನೂ ಕೂಡ ಮೂವರು ಬರಲಿದ್ದಾರೆ ಎಂದು ಯೋಚಿಸುವಾಗಲೇ ನನ್ನ ಆತ್ಮವು ಕಂಪಿಸುತ್ತಿತ್ತು. ಯಾಕಂದರೆ ನಾನು ಅವರಿಗೂ ಕೂಡ ಸಂತೋಷದಿಂದ ನನ್ನ ಸಮಯವನ್ನು ನೀಡಬೇಕಾಗಿತ್ತು. ನನ್ನ ಜೀವನದಲ್ಲಿ ಇಂಥ ಒಂದು ರಾತ್ರಿಯು ಬರಬಹುದೆಂದು ನಾನು ಕಲ್ಪನೆಯಲ್ಲೂ ಊಹಿಸಿರಲಿಲ್ಲ. ಇದನ್ನೆಲ್ಲ ನಾನು ಒಂದು ದೊಡ್ಡ ಮೊತ್ತದ ಹಣಕ್ಕೋಸ್ಕರ ಮಾಡುತ್ತಿದ್ದೆ. ಹಾಗಾಗಿ ಇದರಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಬರೋದಿಲ್ಲ. ನನ್ನ ಜವಾಬ್ದಾರಿ ಹಾಗೂ ನನ್ನ ಮನೆಯವರ ಸಂತೋಷಕ್ಕಾಗಿ ನಾನು ಈ ದಾರಿಯಲ್ಲಿ ನಡೆಯಲೇಬೇಕಾಗಿತ್ತು. ಅದಕ್ಕೋಸ್ಕರ ನಾನು 5 ಹುಡುಗರೊಂದಿಗೆ ಒಂದು ರಾತ್ರಿ ಕಳೆಯುವ ಒಪ್ಪಂದಕ್ಕೆ ಒಪ್ಪಿಗೆ ಸೂಚಿಸಿದ್ದೆ. ಒಂದು ಸಾಮಾನ್ಯ ಪರಿಸ್ಥಿತಿಯಲ್ಲಿ ಯಾವುದಾದ್ರೂ ಒಂದು ಹುಡುಗಿ ಈ ರೀತಿ ಯೋಚಿಸೋದು ತುಂಬ ಕಷ್ಟ. ಆದರೆ ಆ ಸಮಯದಲ್ಲಿ ನಾನು ಯಾವ ಪರಿಸ್ಥಿತಿಯಲ್ಲಿ ನಿಂತಿದ್ದೇನೆಯೋ ಅಲ್ಲಿ ನನಗೆ ಆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲು ತುಂಬ ಸಮಯ ಹಿಡಿಯಲಿಲ್ಲ. ಅವರೆಲ್ಲರೂ ಆರೋಗ್ಯವಂತ ಹಾಗೂ ಗಟ್ಟಿಮುಟ್ಟಾದ ಯುವಕರಾಗಿದ್ದರು. ಅವರ ಆ ಶಕ್ತಿಯ ಮುಂದೆ ನಾನು ಏನೂ ಅಲ್ಲ. ಈಗಾಗಲೇ ನನ್ನ ಹಾಸಿಗೆಯಲ್ಲಿ ಬಂದಿದ್ದ ಆ ಇಬ್ಬರು ಹುಡುಗರು ನನಗೆ ಒಂದು ಕ್ಷಣ ಕೂಡ ಸಾವಕಾಶ ನೀಡದೆ ನನ್ನ ಮೇಲೆ ಹಿಡಿತ ಸಾಧಿಸುವ ಮೂಲಕ ನನ್ನನ್ನು ಪೂರ್ತಿಯಾಗಿ ಅವರ ಕಾಮ ತೀರಿಸಿಕೊಳ್ಳಲು ನನ್ನನ್ನು ಒಂದು ಬೇಟೆಯಂತೆ ಬಳಸಿಕೊಂಡ್ರು. ಇದು ಮೊದಲ ಬಾರಿ ನನ್ನನ್ನು ಒಬ್ಬ ವ್ಯಕ್ತಿ ಮುಟ್ಟುವಂಥದ್ದು. ಆಮೇಲೆ ಎರಡನೆಯವನು ಹೋಗುತ್ತಿದ್ದಂತೆ ಮೂರನೆಯವನು ಕೋಣೆಗೆ ಬಂದಾಗಿತ್ತು. ನಾನು ಆಳವಾದ ಉಸಿರನ್ನು ತೆಗೆದುಕೊಂಡೆ. ನನಗೆ ಸ್ವಲ್ಪ ಸಮಯ ಬೇಕಾಗಿತ್ತು. ಆದರೆ ಅವನು ಹೇಳಿದ, ನನ್ನ ಹತ್ತಿರ ತುಂಬ ಸಮಯ ಇಲ್ಲ, ನನ್ನ ಉಳಿದ ಗೆಳೆಯರು ಕೂಡ ಹೊರಗಡೆ ಕಾಯುತ್ತಾ ಕುಳಿತಿದ್ದಾರೆ ಎಂದು ಹೇಳಿದ. ಅವನ ಮಾತನ್ನು ಕೇಳಿ ನನಗೆ ಕಣ್ಣೀರು ಬಂತು. ಅವನು ಕೂಡಲೇ ನನ್ನ ಹತ್ತಿರ ಬಂದು ನನ್ನ ಕಣ್ಣೀರನ್ನು ಕೂಡ ಲೆಕ್ಕಿಸದೆ ಗೂಳಿಯಂತೆ ನನ್ನ ಮೇಲೆ ಬಿದ್ದಿದ್ದ. ಅವನು ತನ್ನೆಲ್ಲ ಶಕ್ತಿಯನ್ನು ನನ್ನ ಮೇಲೆ ಹಾಕಿದ್ದರಿಂದ ನನ್ನ ಶರೀರವು ತಾಳುವ ಶಕ್ತಿಯನ್ನು ಕಳೆದುಕೊಂಡಿತ್ತು.
Okay ma'am.
ನಾನು ಅವನನ್ನು ಆಗಾಗ ನನ್ನಿಂದ ದೂರ ಸರಿಸುವ ಪ್ರಯತ್ನ ಮಾಡುತ್ತಿದ್ದೆ. ಆದರೆ ಅವನು ತುಂಬಾನೇ ಘೋರವಾಗಿ ನನ್ನ ಮೇಲೆ ತನ್ನ ವ್ಯಸನವನ್ನು ತೀರಿಸಿಕೊಳ್ಳಲು ಮುಂದಾಗುತ್ತಿದ್ದ.
ನಾನು ಅವನನ್ನು ಹಿಂದೆ ತಳ್ಳುತ್ತಿದ್ದಂತೆ ಅವನು ಮೊದಲಿಗಿಂತಲೂ ಹೆಚ್ಚಿನ ಒಂದು ಉತ್ಸಾಹದಿಂದ ನನ್ನ ಹತ್ತಿರ ಬರುತ್ತಿದ್ದ. ಹಾಗಾಗಿ ಅದರ ನಂತರ ನಾನು ಅವನನ್ನು ತಡೆಯುವ ತಪ್ಪನ್ನು ಮಾಡದೆ ನನ್ನ ಮೇಲೆ ಹಾದು ಹೋಗುತ್ತಿರುವಂತಹ ಆ ವಿನಾಶವನ್ನು ಮೌನವಾಗಿ ಸಹಿಸುತ್ತಾ ಇದ್ದೆ. ಸುಮಾರು 1 ಗಂಟೆಗಳ ಕಾಲ ಅವನು ತನ್ನ ಕಾಮದ ದಾಹವನ್ನು ತಣಿಸುತ್ತಿದ್ದ. ಹಾಗೂ ಹೋಗುತ್ತಲೇ ಅವನ ಹಲ್ಲಿನ ಗುರುತನ್ನು ನನ್ನ ಕುತ್ತಿಗೆಯಲ್ಲಿ ಬಿಟ್ಟು ಹೇಳಿದ, ಇನ್ನೊಂದು ಸಲ ನನಗೆ ಅವಕಾಶ ಸಿಕ್ಕರೆ ನಾನು ನಿನ್ನೊಂದಿಗೆ ಪುನಃ ಸಮಯವನ್ನು ಕಳೆಯಲು ಬರುತ್ತೇನೆ ಎಂದ. ಅವನು ಹೋದ ನಂತರ ನಾನು ಒಮ್ಮೆ ನನ್ನ ನೋಟವನ್ನು ನನ್ನ ಶರೀರದ ಮೇಲೆ ಹಾಕಿದೆ. ನನಗೆ ತಲೆ ತಿರುಗಿದಂತಿತ್ತು. ಅಂತಹ ಯಾವುದೇ ಒಂದು ಶರೀರದ ಭಾಗ ಉಳಿದಿರಲಿಲ್ಲ ಅವರು ಗಾಯ ಮಾಡದೆ ಬಿಟ್ಟು ಹೋಗಿರುವಂಥದ್ದು. ಅದನ್ನೆಲ್ಲ ನೋಡಿ ನನಗೆ ನಡುಕವೇ ಬಂದಿತು. ಮೂರನೇ ಯುವಕನು ತುಂಬ ಅಮಾನುಷವಾಗಿ ನನ್ನ ಮೇಲೆ ಗಾಯಗಳನ್ನು ಮಾಡಿ ಅಲ್ಲಲ್ಲಿ ಅವನ ಹಲ್ಲಿನ ಗುರುತುಗಳನ್ನು ಬಿಟ್ಟು ಹೋಗಿದ್ದ. ನಂತರ ಉಳಿದ ಇಬ್ಬರೂ ಕೂಡ ಹಾಗೆ ಒಂದೊಂದು ಗಂಟೆ ನನ್ನ ಮೇಲೆ ಎರಗಿ ಬಿದ್ದು ಅವರ ವ್ಯಸನವನ್ನು ತೀರಿಸಿಕೊಂಡಿದ್ದರು. ಅವರಿಗೆ ನನ್ನ ಮೇಲೆ ಸ್ವಲ್ಪವೂ ದಯೆ ಎಂಬುದು ಬರಲಿಲ್ಲ. ಬರುವುದಾದರೂ ಹೇಗೆ? ಅವರು ಒಂದು ದೊಡ್ಡ ಮೊತ್ತವನ್ನು ನನಗೆ ಕೊಡುತ್ತೇನೆ ಎಂದು ಹೇಳಿ ಅದಕ್ಕೆ ಬದಲಾಗಿ ನನ್ನ ಒಂದು ರಾತ್ರಿಯನ್ನು ಖರೀದಿಸಿ ಅವರು ತಮ್ಮ ತಮ್ಮ ಪಾಲನ್ನು ವಸೂಲಿ ಮಾಡುತ್ತಿದ್ದರು. ಹೀಗೆ ಈ ರಾತ್ರಿಯು ನನ್ನ ಜೀವನದ ಒಂದು ಕರಾಳ ರಾತ್ರಿಯಾಗಿ ಬಿಟ್ಟಿತು. ನನ್ನ ಪರಿಸ್ಥಿತಿ ಹೇಗಾಗಿತ್ತೆಂದರೆ ನನಗೆ ಪ್ರಜ್ಞೆ ಎಂಬುದೇ ಇರಲಿಲ್ಲ. ಅಲ್ಲದೆ ನಾನಾಗೇ ಒಂದು ಮಗ್ಗಲು ಬದಲಾಯಿಸಲು ಸಹ ನನ್ನಲ್ಲಿ ಶಕ್ತಿ ಇರಲಿಲ್ಲ. ಮೆಲ್ಲ ಮೆಲ್ಲನೆ ನನ್ನ ಕಣ್ಣುಗಳು ಮುಚ್ಚುತ್ತಿದ್ದವು. ಆಗ ಒಬ್ಬ ಹುಡುಗ ಬಂದು ಹೇಳಿದ, ನನ್ನ ಆರನೇ ಗೆಳೆಯ ಬಂದಿದ್ದಾನೆ ಎಂದ. ಆದರೆ ನನ್ನಲ್ಲಿ ಅದನ್ನು ತಿರಸ್ಕರಿಸುವ ಹಾಗೂ ಅವನ ಮಾತನ್ನು ವಿರೋಧಿಸುವ ಶಕ್ತಿ ಉಳಿದಿರಲಿಲ್ಲ. ಆ ಹುಡುಗ ಹೋದ ತಕ್ಷಣವೇ ಆರನೇ ಹುಡುಗ ಕೋಣೆಯೊಳಗೆ ಬಂದ. ಅವನು ನನ್ನ ಹಾಸಿಗೆ ಹತ್ತಿರ ಬಂದು ನನ್ನನ್ನು ನೋಡಿ ಕಿರುಚಿದ. ಅವನು ಆ ರೀತಿ ಯಾಕೆ ಕಿರುಚಿದ ಕಾರಣವನ್ನು ಕೇಳಿದರೆ ನಿಮ್ಮ ರೋಮಗಳು ಕೂಡ ಎದ್ದು ನಿಲ್ಲಬಹುದು. ನನ್ನ ಹೆಸರು ಮಧು. ನನ್ನ ವಯಸ್ಸು 22. ನಾನು ನನ್ನ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿದ್ದೆ. ಆದರೆ ಈಗಿನ ಕಾಲದಲ್ಲಿ ಗ್ರ್ಯಾಜುಯೇಷನ್ ಯಾವ ಲೆಕ್ಕಕ್ಕೂ ಇಲ್ಲ. ಜನರು B.Ed ಮಾಡಿ ಡಿಗ್ರಿಯನ್ನು ಕೈಯಲ್ಲಿಟ್ಟುಕೊಂಡು ರಸ್ತೆಯಲ್ಲಿ ಧೂಳು ಒಟ್ಟು ಮಾಡುತ್ತಿರುತ್ತಾರೆ. ನನಗೆ ಈ ಮಾತಿನ ನಿಜವಾದ ಒಂದು ರೀತಿ ಯಾವಾಗ ಗೊತ್ತಾಯಿತು ಅಂದರೆ, ಆಗ ನಾನು ಕೆಲಸಕ್ಕಾಗಿ ಅಲ್ಲಲ್ಲಿ ಅಲೆಯುತ್ತಿದ್ದೆ. ಒಂದು ಕಂಪನಿಯಲ್ಲಿ ತುಂಬ ಯುವಕರು ಕೆಲಸಕ್ಕಾಗಿ ಒಂದು ದೊಡ್ಡ ಲೈನ್ನಲ್ಲಿ ನಿಂತು ತಮ್ಮ ಸರದಿಗಾಗಿ ಕಾಯುತ್ತಿದ್ದರು. ಹೀಗಿರುವಾಗ ನನ್ನಂಥ ಅನುಭವ ಇರದ, ಕೈಯಲ್ಲಿ ದೊಡ್ಡ ಡಿಗ್ರಿ ಇಲ್ಲದ ಹುಡುಗಿಗೆ ಎಲ್ಲಿ ತಾನೇ ಕೆಲಸ ಸಿಗಬಹುದು? ಆದರೆ ಕೆಲಸ ಹುಡುಕುವುದು ನನಗೆ ಅನಿವಾರ್ಯವಾಗಿತ್ತು. ಯಾಕಂದರೆ ತಂದೆಯ ಮರಣ ನಂತರ ನಮ್ಮ ಸೊಂಟವು ಮುರಿದ ಹಾಗೆ ಆಗಿತ್ತು. ಅಪ್ಪ ಇದ್ದಾಗ ಮನೆಯ ಎಲ್ಲ ಜವಾಬ್ದಾರಿಯನ್ನು ಒಬ್ಬರೇ ಹೊರುತ್ತಿದ್ದರು. ನಾವು ಮೂವರು ಅಕ್ಕ ತಂಗಿಯರು ಮದುವೆಯಾಗದೆ ಮನೆಯಲ್ಲಿದ್ದೆವು. ನನ್ನ ದೊಡ್ಡ ಅಕ್ಕ ಅಷ್ಟೇನು ಕಲಿತವಳಾಗಿರಲಿಲ್ಲ. ಹಾಗಾಗಿ ಈ ದುಡಿಯುವ ಜವಾಬ್ದಾರಿಯು ನನ್ನ ಹೆಗಲ ಮೇಲೆ ಬಿದ್ದಿತ್ತು. ನಾನು ಮನೆಯಿಂದ ದುಡಿಯುವುದಕ್ಕೋಸ್ಕರ ಹೊರಗೆ ಬಂದ ಮೇಲೆ ನನಗೆ ಸರಿಯಾಗಿ ಬುದ್ಧಿ ಬಂದಿತ್ತು. ಅಂದರೆ ನಾನು ಹೊರಗಿನ ಪ್ರಪಂಚ ತುಂಬ ಸುಲಭ ಅಂತ ತಿಳಿದುಕೊಂಡಿದ್ದೆ. ಆದರೆ ನಮ್ಮ ಅಪ್ಪ ನಮ್ಮನ್ನು ಸಾಕಲು ಎಷ್ಟು ಕಷ್ಟಪಟ್ಟಿದ್ದರು ಎಂದು ನನಗೆ ಈಗ ಅರ್ಥವಾಯಿತು. ನಾನು ಯಾವಾಗಲೂ ನನ್ನ ತಂದೆಯೊಂದಿಗೆ ತುಂಬ ಕೋಪ ಮಾಡಿಕೊಳ್ಳುತ್ತಿದ್ದೆ.
ಅವರು ನಮ್ಮ ಬಯಕೆಗಳನ್ನೆಲ್ಲ ತೀರಿಸುವುದಿಲ್ಲ ಅಂತ ನಾನು ಯಾವಾಗಲೂ ಅವರನ್ನು ದೂರುತ್ತಲೇ ಇದ್ದೆ. ನನ್ನ ಕೋಪದ ಮುಖವನ್ನು ನೋಡಿ ನನ್ನ ಅಪ್ಪನಿಗೆ ತುಂಬ ಬೇಸರವಾಗುತ್ತಿತ್ತು. ಅವರು ಯಾವಾಗಲೂ ನನ್ನನ್ನು ತುಂಬ ಪ್ರೀತಿಯಿಂದ ಕರೆದು ಹೇಳುತ್ತಿದ್ದರು, ಮಧು, ನೀನು ಚಿಂತೆ ಮಾಡಬೇಡ, ಒಂದು ದಿನ ನಿನ್ನ ಅದೃಷ್ಟದ ಬಾಗಿಲು ತೆರೆದೇ ತೆರೆಯುತ್ತದೆ. ಆದರೆ ನನ್ನ ಹಣೆಯಲ್ಲಿ ಅಂತಹ ಒಂದು ಭಾಗ್ಯದ ದಿನ ಕಾಣಿಸುತ್ತಲೇ ಇಲ್ಲ ಎಂದು ಹೇಳುತ್ತಿದ್ದರು. ಸ್ವಲ್ಪ ಸಮಯದ ನಂತರ ನನ್ನ ತಂದೆ ದೇವರಿಗೆ ಪ್ರಿಯರಾದರು. ಹೀಗೆ ಅಪ್ಪನ ನೆನಪು ಬರುವಾಗಲೆಲ್ಲ ಅವರು ಹೇಳುತ್ತಿದ್ದಂತಹ ಮಾತುಗಳು ಸಹ ನಮ್ಮ ಮುಂದೆ ಬರುತ್ತಿದ್ದವು. ಅಪ್ಪ ನಮ್ಮ ಮಧ್ಯದಲ್ಲಿರುವಾಗ ನಮಗೆ ಅವರ ಬೆಲೆ ಏನು ಅಂತ ಗೊತ್ತಾಗುತ್ತಿರಲಿಲ್ಲ. ಅವರು ಆಡುವಂತಹ ಮಾತುಗಳ ಅರ್ಥವೂ ತಿಳಿಯುತ್ತಿರಲಿಲ್ಲ. ಆದರೆ ಅವರು ಎಷ್ಟು ಮುಖ್ಯ ಅಂತ ನಮ್ಮಿಂದ ಅವರು ಅಗಲಿದ ಮೇಲೆಯೇ ಗೊತ್ತಾದದ್ದು. ಅವರು ನಮ್ಮ ತಲೆ ಮೇಲೆ ಆಸರೆಯಾಗಿದ್ದಾಗ ನಾವು ಪ್ರಪಂಚದ ಕೆಟ್ಟ ನೋಟಗಳಿಂದ ಬಚಾವಾಗುತ್ತಿದ್ದೆವು. ಒಂದು ಹೊತ್ತಿನ ಊಟಕ್ಕೂ ನಾವು ಪರದಾಡಬೇಕು ಅಂತ ಇರಲಿಲ್ಲ. ಆದರೆ ಅಪ್ಪ ತೀರಿ ಹೋದ್ಮೇಲೆ ಸ್ವಲ್ಪ ದಿನ ನಮ್ಮ ನೆರೆಕರೆಯವರು, ನಮ್ಮ ಸಂಬಂಧಿಕರು ನಮಗೆ ಸಹಾಯವನ್ನು ಮಾಡಿದರು. ಆದರೆ ಮೆಲ್ಲ ಮೆಲ್ಲನೆ ಎಲ್ಲರೂ ತಮ್ಮ ತಮ್ಮ ಜೀವನದಲ್ಲಿ ಬ್ಯುಸಿಯಾದರು. ಈ ಕಾಲದಲ್ಲಿ ಯಾರೋ ಒಬ್ಬರು ಎಷ್ಟು ದಿನ ಅಂತ ಇನ್ನೊಬ್ಬರನ್ನು ನೋಡಿಕೊಳ್ಬಹುದು. ಕೊನೆಗೆ ಅಸಹಾಯಕತೆಯಿಂದ ನಾನೇ ಕೆಲಸವನ್ನು ಹುಡುಕಲು ಮನೆಯಿಂದ ಹೊರಡಬೇಕಾಯಿತು. ಮಹಿಳೆಯರಿಗೆ ಹೊರಗಿನ ಪ್ರಪಂಚ ಎಷ್ಟು ಕಷ್ಟ ಎಂದು ನನಗೆ ಈಗ ಅರ್ಥವಾಯಿತು. ಯಾಕಂದರೆ ಯಾವುದೇ ಕಂಪನಿಯಲ್ಲಿ ನನಗೆ ಕೆಲಸ ಸಿಗಲಿಲ್ಲ. ಎಲ್ಲ ಕಂಪನಿಗಳ ಹೊರಗೆ ಕೆಲಸಕ್ಕಾಗಿ ಸಾವಿರಾರು ಮಂದಿ ಯುವಕರೇ ತಾನು ಮೊದಲು ನಾನು ಮೊದಲು ಅಂತ ಹೋಗಿ ನಿಲ್ಲುತ್ತಿದ್ದರು. ಹೀಗಾಗಿ ನಾನು ಕೆಲವೊಂದು ಸ್ಕೂಲ್ನಲ್ಲಿ ಕೆಲಸ ಕೇಳಬೇಕಾಗಿ ಬಂತು. ಅಲ್ಲಿ ನೋಡಿದರೆ ನನ್ನ ಪರಿಸ್ಥಿತಿಯು ತುಂಬ ಕೆಟ್ಟಿತ್ತು. ಯಾಕಂದರೆ ಅಲ್ಲಿ ಸಂಜೆ ತನಕ ದುಡಿದ್ರೂ ಕೂಡ ಕೇವಲ 6,000 ಮಾತ್ರ ಸಿಗುತ್ತಿತ್ತು. ಅದು ನನ್ನ ಮನೆಯ ಖರ್ಚಿಗೆ ಸಾಕಾಗುತ್ತಿರಲಿಲ್ಲ. ಅಲ್ಲದೆ ಇದಕ್ಕೂ ಸಹ ಶಾಲೆಯವರು ನನ್ನ ಅನುಭವವನ್ನು ಕೇಳಿದರು. ಆದರೆ ನನ್ನ ಬಾಯಿಯಿಂದ ಯಾವುದೇ ಪದಗಳು ಹೊರಗೆ ಬರುತ್ತಿರಲಿಲ್ಲ. ಹೀಗೆ ನಾನು ಕೆಲಸಕ್ಕಾಗಿ ತುಂಬ ಪ್ರಯತ್ನ ಪಟ್ಟರೂ ಸಹ ನನಗೆ ಯಾವುದೇ ಕೆಲಸ ಸಿಗಲಿಲ್ಲ. ನಂತರ ನನಗೆ ನನ್ನ ಗೆಳತಿಯ ಅಣ್ಣನ ಮುಖಾಂತರ ಒಂದು ಪಿಜ್ಜಾ ಹೌಸ್ನಲ್ಲಿ ವೇಟರ್ ಕೆಲಸ ಸಿಕ್ತು. ಆ ಪಿಜ್ಜಾ ಹೌಸ್ ಒಂದು ದೊಡ್ಡ ಜನಸಂಖ್ಯೆಯನ್ನು ಹೊಂದಿರುವಂತಹ ನಗರ ಪ್ರದೇಶದಲ್ಲಿ ಇತ್ತು. ಅಲ್ಲಿ ಯಾವಾಗಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಗಂಡಸರು ಬರುತ್ತಿದ್ದರು. ನನಗೆ ಕಪ್ಪು ಬಣ್ಣದ ಅಪ್ರಾನ್ ಕೊಟ್ಟಿದ್ದರು. ಅದರ ಮೇಲೆ ಪಿಜ್ಜಾ ಹೌಸ್ನ ಹೆಸರನ್ನು ಬರೆಯಲಾಗಿತ್ತು. ನನ್ನನ್ನು ಮರುದಿನವೇ ಕೆಲಸಕ್ಕೆ ಕರೆದಿದ್ದರು. ಅಲ್ಲದೆ ಆ ಕೆಲಸದಲ್ಲಿ ವಿಚಿತ್ರವಾದ ರೂಲ್ಸ್ಗಳೆಲ್ಲ ಇದ್ದವು. ಅದನ್ನು ನಾನು ಪೂರ್ತಿ ಮಾಡಬೇಕಾಗಿತ್ತು. ಅವರಿಗೆ ಒಂದು ಆಧುನಿಕ ಫ್ಯಾಷನ್ಗಳನ್ನು ಹೊಂದಿರುವ ಹುಡುಗಿಯು ವೇಟರ್ ಕೆಲಸಕ್ಕೆ ಬೇಕಾಗಿತ್ತು. ಅವಳು ಚಿಕ್ಕ ಕೂದಲುಗಳನ್ನು ತನ್ನ ಭುಜದ ಮೇಲೆ ಹರಡಿಕೊಂಡಿರಬೇಕು, ತುಂಬ ಮೇಕಪ್ಪನ್ನು ಹಾಕಿಕೊಂಡು ಡೈನಿಂಗ್ ಹಾಲ್ ಹತ್ರ ನಿಂತಿರಬೇಕು ಎಂಬಂತಹ ಷರತ್ತುಗಳನ್ನು ಹಾಕಿದ್ದರು. ನಾನು ಆ ಯೂನಿಫಾರ್ಮ್ ಹಾಗೂ ಬ್ಯಾಗನ್ನು ಹಾಕಿಕೊಂಡು ಹಿಂತಿರುಗಿ ಮನೆಗೆ ಬಂದಿದ್ದೆ. ನಾನು ಆ ಕೆಲಸವನ್ನು ಮಾಡಬೇಕು ಅಥವಾ ಬೇಡವೋ ಎಂಬುದನ್ನು ಇಷ್ಟರವರೆಗೆ ನಿರ್ಧರಿಸಿರಲಿಲ್ಲ. ಯಾಕಂದರೆ ನನಗೆ ಆ ಕೆಲಸವು ತುಂಬ ಕಷ್ಟ ಅಂತ ಅನ್ನಿಸ್ತಿತ್ತು. ಅಪ್ಪ ಇರುವಾಗ ಯಾವತ್ತೂ ಕೂಡ ಮನೆಯಿಂದ ಹೊರಗೆ ಹೋಗುವಂಥ ಪರಿಸ್ಥಿತಿ ಬಂದಿರಲೇ ಇಲ್ಲ.
ಅಲ್ಲದೆ ಆ ಪಿಜ್ಜಾ ಹೌಸ್ನಲ್ಲಿ ತುಂಬ ಗಂಡಸರು ಇರುತ್ತಾರೆ. ಅವರ ನಡುವೆ ಆಧುನಿಕ ಬಟ್ಟೆಗಳನ್ನೆಲ್ಲ ಹಾಕಿ ನಿಂತುಕೊಳ್ಳುವುದೆಂದರೆ ನನಗೆ ಒಂದು ಉಸಿರು ಕಟ್ಟುವಂಥ ಕೆಲಸವಾಗಿತ್ತು. ಆದರೆ ಹಸಿವು ಎಂಬುದು ಮನುಷ್ಯನಿಂದ ಯಾವುದೇ ಕೆಲಸವನ್ನು ಮಾಡಿಸುತ್ತದೆ. ನಾನು ಮನೆಗೆ ಹಿಂತಿರುಗಿ ಬಂದಾಗ ಬಾಗಿಲ ಹತ್ತಿರನೇ ನನ್ನ ಅಮ್ಮ ಚಿಂತಿಸುತ್ತಾ ಆ ಕಡೆ ಈ ಕಡೆ ಹೋಗುತ್ತಿದ್ದರು. ಅವರು ನನ್ನನ್ನು ನೋಡಿದ ತಕ್ಷಣವೇ ಕಣ್ಣೀರು ಹರಿಸಿದ್ರು. ನಾನು ಅಮ್ಮನಲ್ಲಿ ಏನಾಯಿತು ಅಂತ ಕೇಳಿದೆ. ಆಗ ಅಮ್ಮ ಅಳುತ್ತಾ, ಕರೆಂಟ್ ಬಿಲ್ ಕಟ್ಟದೇ ಇರೋದ್ರಿಂದ ಕರೆಂಟಿನವರು ಬಂದು ಕರೆಂಟ್ ಕಟ್ ಮಾಡಿ ಹೋದರು ಅಂತ ಹೇಳಿದಾಗ ನನಗೆ ಉಸಿರು ನಿಂತಂತನ್ನಿಸ್ತು. ಯಾಕಂದರೆ ತುಂಬ ಬಿಸಿಲಿನ ವಾತಾವರಣವಾಗಿದ್ದರಿಂದ ಕರೆಂಟ್ ಇಲ್ಲದೆ ದಿನ ಕಳೆಯುವುದು ತುಂಬ ಕಷ್ಟಕರವಾಗಿತ್ತು. ಆದರೆ 2 ತಿಂಗಳ ಕರೆಂಟ್ ಬಿಲ್ ಬಾಕಿರೋದ್ರಿಂದ ನಮ್ಮ ಕರೆಂಟಿನ ಫ್ಯೂಸನ್ನು ಅವರು ತೆಗೆದುಕೊಂಡು ಹೋಗಿದ್ದರು. ಅಮ್ಮನ ಕಣ್ಣೀರು ನಾನು ಈ ಕೆಲಸದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡಿತ್ತು. ನಾನು ಅಮ್ಮನನ್ನು ಅಪ್ಪಿಕೊಂಡು ನನಗೆ ಒಳ್ಳೆಯ ಜಾಗದಲ್ಲಿ ಕೆಲಸ ಸಿಕ್ಕಿದೆ, ನಾಳೆಯಿಂದ ಕೆಲಸಕ್ಕೆ ಹೋಗಬೇಕು ಎಂದೆ. ಅಮ್ಮ ನನ್ನ ತಲೆಯ ಮೇಲೆ ಕೈಯಿಟ್ಟು ನನಗೆ ಆಶೀರ್ವಾದ ನೀಡಿದರು. ಇನ್ನು ನೀನೇ ನನ್ನ ಬೆನ್ನೆಲುಬು, ನೀನೇ ಮುಂದೆ ನಿಂತು ನಿನ್ನ ಸಹೋದರಿಯರ ಮದುವೆಯನ್ನು ಸಹ ಮಾಡಿಸಬೇಕು ಅಂತ ಹೇಳಿ ಅಮ್ಮ ನನ್ನ ಭುಜದ ಮೇಲೆ ತುಂಬ ದೊಡ್ಡ ಜವಾಬ್ದಾರಿಯನ್ನು ಹಾಕಿದ್ದರು. ಈ ಜವಾಬ್ದಾರಿಯನ್ನು ನಾನು ಹೇಗೆ ನಿಭಾಯಿಸಲಿ ಎಂದು ಯೋಚಿಸುತ್ತಿದ್ದೆ. ಕೆಲಸ ಎಲ್ಲಿ ಅಂತ ಅಮ್ಮ ಆಗಾಗ ನನ್ನನ್ನು ಕೇಳುತ್ತಿದ್ದರು. ಆದರೆ ನಾನು ಅವರಿಗೆ ನನ್ನ ಕೆಲಸದ ಬಗ್ಗೆ ಏನನ್ನೂ ಹೇಳಲು ಬಯಸಲಿಲ್ಲ. ಬದಲಾಗಿ ನಾನು ಅಮ್ಮನಲ್ಲಿ ನನಗೆ ಒಂದು ದೊಡ್ಡ ಕಂಪನಿಯಲ್ಲಿ ಒಂದು ಒಳ್ಳೆಯ ಕೆಲಸ ಸಿಕ್ಕಿದೆ ಅಂತಾನೆ ಹೇಳಿದ್ದೆ. ಅಲ್ಲದೆ ನನ್ನ ಕೆಲಸದ ಸಮಯ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 11 ಗಂಟೆಯವರೆಗೆ ಅಂತ ತುಂಬ ಕಷ್ಟದಲ್ಲೇ ತಡವರಿಸುತ್ತಾ ಹೇಳಿದೆ. ಆದರೆ ಅಮ್ಮ ನನ್ನ ಕೆಲಸದ ಸಮಯವನ್ನು ಕೇಳಿ ಆಶ್ಚರ್ಯದಿಂದ ನನ್ನ ಕಡೆ ನೋಡಿ, ಮಧ್ಯಾಹ್ನ 3 ಗಂಟೆಯ ನಂತರ ಕೆಲಸಕ್ಕೆ ಕರೆಯುವಂಥ ಕಂಪನಿ ಅದು ಎಂತಹ ಕಂಪನಿ ಅಂತ ಕೇಳಿದರು. ಅದೊಂದು ಮಲ್ಟಿನ್ಯಾಷನಲ್ ಕಂಪನಿ, ಅಲ್ಲಿ ದಿನದ 24 ಗಂಟೆಯೂ ಕೆಲಸ ಇರುತ್ತದೆ. ಹಾಗಾಗಿ ನಮಗೆ ಈಗ ಹಣದ ಅವಶ್ಯಕತೆ ಇದೆ, ಹೋಗಲೇಬೇಕು ಎಂದೆ. ನಂತರ ಇದನ್ನು ಕೇಳಿದ ಅಮ್ಮ ಹೆಚ್ಚಾಗಿ ನನ್ನಲ್ಲಿ ಯಾವ ಪ್ರಶ್ನೆಯನ್ನು ಕೇಳದೆ ಒಳ್ಳೆ ರೀತಿಯಲ್ಲಿ ಶ್ರಮಪಟ್ಟು ಕೆಲಸ ಮಾಡುವಂತೆ ಆಶೀರ್ವಾದ ನೀಡಿದರು. ನಾನು 2 ಗಂಟೆ ಆಗುವಾಗಲೇ ಪಿಜ್ಜಾ ಹೌಸ್ಗೆ ಹೋಗ್ತಿದ್ದೆ. ನನ್ನ ಅದೃಷ್ಟವು ನನ್ನನ್ನು ಎಲ್ಲಿ ಕೊಂಡು ಹೋಗಿ ಬಿಡುತ್ತದೆ ಎಂದು ನನಗೆ ಗೊತ್ತಿರಲಿಲ್ಲ. ನಾನು ನನ್ನ ಯೂನಿಫಾರ್ಮ್ ಅನ್ನು ಪಿಜ್ಜಾ ಹೌಸ್ಗೆ ಬಂದು ಬದಲಾಯಿಸ್ತಿದ್ದೆ. ಮ್ಯಾನೇಜರ್ ನನ್ನನ್ನು ಪಿಜ್ಜಾ ಹೌಸ್ನ ಬಾಗಿಲ ಹತ್ತಿರ ನಿಲ್ಲಿಸಿ ಹೇಳಿದ, ಇವತ್ತು ನಿನ್ನ ಮೊದಲ ದಿನ, ಹಾಗಾಗಿ ನೀನು ಬಂದು ಹೋಗುವವರನ್ನು ಗೌರವದಿಂದ welcome ಮಾಡಬೇಕು ಅಂತ ಹೇಳಿದ. ಮತ್ತೆ ಸ್ವಲ್ಪ ಹೊತ್ತಿನಲ್ಲೇ ಕೋಪಗೊಂಡು, ಇದೆಂಥ ಮುಖ, ಹೋಗಿ ಸ್ವಲ್ಪ ಮೇಕಪ್ ಮಾಡಿ ಬಾ ಎಂದ. ಮ್ಯಾನೇಜರ್ ಮಾತು ಕೇಳಿ ನನಗೆ ನಾಚಿಕೆಯಾಯಿತು. ಯಾಕಂದರೆ ನನ್ನ ಹತ್ತಿರ ಮೇಕಪ್ ಕಿಟ್ ಇರಲಿಲ್ಲ. ಅಲ್ಲಿ ಕೆಲಸ ಮಾಡುತ್ತಿದ್ದ ಇನ್ನೊಬ್ಬಳು ಹುಡುಗಿಯಲ್ಲಿ ಮೇಕಪ್ ಕಿಟ್ ಇತ್ತು. ಹಾಗಾಗಿ ಅವಳು ಅವಳ ಮೇಕಪ್ ಕಿಟ್ನಿಂದ ನನಗೆ ಆಳವಾದ ಬಣ್ಣವನ್ನು ಹಾಕಿದಳು. ಅವಳ ಕೈ ತುಂಬ ವೇಗವಾಗಿ ನನ್ನ ಮುಖದ ಮೇಲೆ ಚಲಿಸುತ್ತಿತ್ತು. ನಂತರ ನನ್ನನ್ನೇ ನಾನು ಕನ್ನಡಿಯಲ್ಲಿ ನೋಡಿದಾಗ ನನಗೆ ತುಂಬ ಆಶ್ಚರ್ಯವಾಯಿತು. ಯಾಕಂದರೆ ನಾನು ತುಂಬ ಸುಂದರವಾಗಿದ್ದೆ. ಅಲ್ಲದೆ ನನ್ನ ಬಣ್ಣವು ಸ್ವಚ್ಛವಾಗಿತ್ತು. ಆದರೆ ಸ್ವಲ್ಪ ಮೇಕಪ್ ಮಾಡಿದ ನಂತರ ನನ್ನ ಮುಖವು ಹೊಳೆಯುತ್ತಿತ್ತು. ನಾನು ನನ್ನನ್ನೇ ಆಗಾಗ ಕನ್ನಡಿಯಲ್ಲಿ ನೋಡುತ್ತಿದ್ದಾಗ ಆ ಹುಡುಗಿ ಹೇಳಿದಳು, ಜನರು ನಮ್ಮ ಸೌಂದರ್ಯವನ್ನು ನೋಡಿಯೇ ಕೆಲಸಕ್ಕೆ ಇಟ್ಟುಕೊಳ್ತಾರೆ, ಇಲ್ದಿದ್ರೆ ಇವರಿಗೆ ಈ ಕೆಲಸ ಮಾಡಲು ತುಂಬ ಮಂದಿ ಸಿಗುತ್ತಾರೆ ಎಂದಳು. ಈ ಕೆಲಸವು ನನಗೆ ನನ್ನ ಅರ್ಹತೆ ಮೇಲೆ ಸಿಕ್ಕಿರಲಿಲ್ಲ, ನನ್ನ ಸೌಂದರ್ಯ ನೋಡಿ ಕೊಟ್ಟಿದ್ದರೆಂದು ನನಗೆ ಆಗ ಗೊತ್ತಾಯಿತು. ಮೊದಲ ದಿನವೇ ಈ ಕೆಲಸವು ನನಗೆ ತುಂಬ ಭಾರವೆಂದು ಅನ್ನಿಸ್ತಿತ್ತು. ನಾನು 3 ಗಂಟೆಯಿಂದ ಬಾಗಿಲ ಹತ್ತಿರ ನಿಂತು ಬಂದು ಹೋಗುವ ಗಂಡಸರು ಹಾಗೂ ಮಹಿಳೆಯರನ್ನು welcome ಮಾಡ್ತಿದ್ದೆ. ಇಲ್ಲಿಗೆ ಬರುವ ಮಹಿಳೆಯರ ಸಂಖ್ಯೆ ತುಂಬ ಕಡಿಮೆ ಇತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಗಂಡಸರೇ ಬರುತ್ತಿದ್ದರು. ರಾತ್ರಿಯಾಗುತ್ತಿದ್ದಂತೆ ನನ್ನ ಕಾಲು ತುಂಬ ನೋವಾಗಲು ಪ್ರಾರಂಭಿಸಿತು. ಇನ್ನು ಮನೆಗೆ ಹಿಂತಿರುಗಿ ಹೋಗುವಾಗ ನಾನು ಬಸ್ಸಲ್ಲಿ ಹೋಗಬೇಕಾಗಿತ್ತು. ಹಾಗೆ ನಾನು 12 ಗಂಟೆ ರಾತ್ರಿ ಮನೆಗೆ ತಲುಪಿದೆ. ಅಮ್ಮ ನನಗಾಗಿ ಕಾಯುತ್ತಿದ್ದರು. ನಂತರ ನಾನು ಮತ್ತು ಅಮ್ಮ ಒಟ್ಟಿಗೆ ಕುಳಿತುಕೊಂಡು ಊಟ ಮಾಡಿದೆವು. ನಾನು ಊಟ ಮಾಡಿದ ತಕ್ಷಣವೇ ಹೋಗಿ ಹಾಸಿಗೆಯ ಮೇಲೆ ಮಲಗಿದೆ. ನನಗೆ ಅಪ್ಪನ ನೆನಪು ತುಂಬಾನೇ ಕಾಡುತ್ತಿತ್ತು. ಯಾವಾಗಲೂ ಅಪ್ಪ ನನ್ನ ನಾಟಕವನ್ನೆಲ್ಲ ಸಹಿಸಿಕೊಳ್ಳುತ್ತಾ ನನ್ನನ್ನು ಸಮಾಧಾನಪಡಿಸಿ ಪ್ರೀತಿಯಿಂದಲೇ ಮಾತನಾಡಿಸುತ್ತಿದ್ದರು. ಆದರೆ ನಾನು ಯಾವಾಗಲೂ ಯಾವುದಾದ್ರೂ ಒಂದು ವಿಷಯವನ್ನು ಹಿಡಿದುಕೊಂಡು ಅವರೊಂದಿಗೆ ಗಲಾಟೆ ಮಾಡುತ್ತಾ ಕೋಪಗೊಳ್ಳುತ್ತಿದ್ದೆ ಎಂದು ಯೋಚಿಸಿದಾಗ ಕಣ್ಣಂಚಲ್ಲಿ ನೀರು ತುಂಬಿತು. ನಂತರ ಈ ಕಾಲಿನ ನೋವನ್ನು ಸಹಿಸಿ ಸಹಿಸಿ ಯಾವಾಗ ನಿದ್ರೆ ಬಂದಿತೋ ಗೊತ್ತಾಗಲಿಲ್ಲ. ಮರುದಿನ ಕೂಡ 2 ಗಂಟೆಗೆ ನಾನು ಮನೆಯಿಂದ ಹೊರಟೆ. ಇವತ್ತು ನನ್ನನ್ನು ಬಾಗಿಲ ಹತ್ತಿರ ನಿಲ್ಲಿಸಲಿಲ್ಲ. ನನಗೆ ಆರ್ಡರ್ ತೆಗೆದುಕೊಳ್ಳುವ ಕೆಲಸವನ್ನು ಕೊಟ್ಟಿದ್ದರು. ಈ ಕೆಲಸವು ನನಗೆ ಸ್ವಲ್ಪ ಸುಲಭವಾಗಿತ್ತು. ಆದರೆ ಸ್ವಲ್ಪ ಹೊತ್ತಲ್ಲೇ ಈ ಕೆಲಸವೂ ಕೂಡ ಸುಲಭವಲ್ಲ ಅಂತ ನನಗೆ ಗೊತ್ತಾಯಿತು. ಯಾರ ಹತ್ತಿರ ಆರ್ಡರ್ ತೆಗೆದುಕೊಳ್ಳಲು ಹೋಗುತ್ತಿದ್ದೇನೆಯೋ ಅವರು ಒಂದು ವೇಳೆ ಗಂಡಸಾಗಿದ್ದರೆ ನನ್ನನ್ನು ತಲೆಯಿಂದ ಕಾಲಿನವರೆಗೂ ನೋಡಿ ವಿಚಿತ್ರವಾಗಿ ನಗುತ್ತಾ ಆರ್ಡರ್ ಕೊಡುತ್ತಿದ್ದರು. ಅದಕ್ಕೆ ಬದಲಾಗಿ ನಾವು ಕೂಡ ಅವರನ್ನು ನಗುಮುಖದಲ್ಲೇ ಮಾತನಾಡಿಸಬೇಕಾಗಿತ್ತು. ಯಾಕಂದರೆ ಇದು ಆ ಕೆಲಸದ ನಿಯಮವೂ ಆಗಿತ್ತು. ಕೆಲವೊಮ್ಮೆ ಅವರು ಬೇಕು ಬೇಕು ಅಂತಲೇ ಆರ್ಡರ್ ಕೊಡಲು ತುಂಬ ಹೊತ್ತನ್ನು ತೆಗೆದುಕೊಳ್ಳುತ್ತಿದ್ದರು. ಕೆಲವೊಮ್ಮೆ ಆರ್ಡರ್ ಕೊಡುತ್ತಿದ್ದಂತೆ ಹತ್ತಿರ ಬರಲು ಪ್ರಯತ್ನಿಸುತ್ತಿದ್ದರು. ಆಗ ನನ್ನ ಉಸಿರು ನಿಂತಂತೆ ಆಗುತ್ತಿತ್ತು. ಈ ಪಿಜ್ಜಾ ಹೌಸ್ಗಳು ನನ್ನಂಥ ವೇಟರ್ಗಳ ಕಾರಣದಿಂದಲೇ ನಡೆಯುತ್ತಿತ್ತು. ನನಗೆ ಈ ಮಾತು ಒಳ್ಳೆಯ ರೀತಿಯಲ್ಲಿ ಅಲ್ಲಿಗೆ ಹೋದ್ಮೇಲೆ ಅರ್ಥವಾಯಿತು. ಅದೇನೆಂದರೆ, ಇಲ್ಲಿಗೆ ಬರುವಂತಹ ಹೆಚ್ಚಿನ ಸಂಖ್ಯೆಯ ಗಂಡಸರು ಹುಡುಗಿಯರಿಗೋಸ್ಕರನೇ ಅಲ್ಲಿಗೆ ಬರುತ್ತಿದ್ದರು. ಸಮಯವು ಹೀಗೆ ಕಳೆಯುತ್ತಲೇ ಇತ್ತು. ನಾನು ಅಲ್ಲಿ ಕೆಲಸಕ್ಕೆ ಸೇರಿ 1 ತಿಂಗಳಾಗಿತ್ತು. ಆದರೆ ಆ ಒಂದು ವಾರದಲ್ಲಿ ಅಲ್ಲಿ ತುಂಬಾನೇ ನಡೆಯಿತು. ಅದೇ ನನಗೆ ತುಂಬ ವಿಚಿತ್ರವಾಗಿ ಕಂಡಂತಹ ಸನ್ನಿವೇಶಗಳು. ಗಂಡಸರ ವಿಚಿತ್ರವಾದ ನೋಟ, ಆರ್ಡರ್ ಕೊಡುವ ನೆಪದಲ್ಲಿ ಹತ್ತಿರ ಬರುವಂಥದ್ದು, ಡಬಲ್ ಮೀನಿಂಗ್ ಪದಗಳನ್ನು ಉಪಯೋಗಿಸಿ ಮಾತನಾಡುವಂಥದ್ದು, ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಮುಜುಗರ ಪಡುವಂಥ ವಿಷಯಗಳೇ ಜಾಸ್ತಿ ಆಗುತ್ತಿದ್ದವು. ಆದರೆ ಆ ಕೆಲಸದಲ್ಲಿ ಸಿಗುವಂಥ ಒಂದೇ ಒಂದು ಸಂತೋಷವೆಂದರೆ ಅದು ಆ ಸಂಬಳವನ್ನು ಬಿಟ್ಟು ಆ ಒಂದು ತಿಂಗಳಲ್ಲಿ ಸಾಕಷ್ಟು ಟಿಪ್ಸ್ನ ಹಣವು ಜಮೆಯಾಗಿತ್ತು. ನಾನು ಆ ಹಣದಿಂದ ಕರೆಂಟಿನ ಬಿಲ್ಲನ್ನು ಕಟ್ಟಿದೆ. ನಿಧಾನವಾಗಿ ನನಗೆ ಆ ಪಿಜ್ಜಾ ಹೌಸ್ನ ವಾತಾವರಣವು ಹಿಡಿಸಿತು. ಹೀಗಿರುವಾಗ 5 ಮಂದಿ ಹುಡುಗರು ಯಾವಾಗಲೂ ಮುಸ್ಸಂಜೆ ಹೊತ್ತಲ್ಲಿ ಆ ಪಿಜ್ಜಾ ಹೌಸ್ಗೆ ಬರುತ್ತಿದ್ದು ಒಂದು ಮೂಲೆಯ ಟೇಬಲ್ನಲ್ಲಿ ಕುಳಿತುಕೊಳ್ಳುತ್ತಿದ್ದರು. ಆ ಟೇಬಲ್ ನನ್ನ ಲಿಮಿಟ್ನಲ್ಲಿ ಬರ್ತಿತ್ತು. ಹಾಗಾಗಿ ಆ ಟೇಬಲ್ಗೆ ನಾನೇ ಯಾವಾಗಲೂ ಆರ್ಡರ್ ತೆಗೆದುಕೊಳ್ಳಲು ಹೋಗುತ್ತಿದ್ದೆ. ಅವರೆಲ್ಲರೂ ಕೂಡ ಒಂದು 24-25 ವರ್ಷದ ಒಳಗಿನ ಯುವಕರಾಗಿದ್ದರು. ಅವರು ಯಾವಾಗಲೂ ನನ್ನ ಮೇಲೆ ಒಂದು ಆಳವಾದ ತೀಕ್ಷ್ಣ ನೋಟವನ್ನು ಬೀರುತ್ತಿದ್ದರು. ಎಂದಿನಂತೆ ಇವತ್ತು ಕೂಡ ನಾನು ಅವರ ಹತ್ತಿರ ಆರ್ಡರ್ ತೆಗೆದುಕೊಳ್ಳಲು ಹೋದೆ. ಆಗ ಒಬ್ಬ ನೀವು ತುಂಬ ಅಸಹಾಯಕತೆಗೆ ಒಳಪಟ್ಟು ಇಲ್ಲಿ ಕೆಲಸ ಮಾಡ್ತಿದ್ದೀರಲ್ವಾ ಅಂತ ಕೇಳಿದ. ನಾನು ನನಗರಿವಿಲ್ಲದಂತೆ ಹಾ ಎಂದು ಬಿಟ್ಟೆ. ಆಗ ಅವನು ಒಮ್ಮೆಲೆ ಅವನ ವಿಸಿಟಿಂಗ್ ಕಾರ್ಡನ್ನು ನನ್ನ ಎದುರಿಗೆ ಇಟ್ಟು ಹೇಳಿದ, ನೀನು ತುಂಬ ಒಳ್ಳೆಯ ಮನೆತನದ ಹುಡುಗಿಯಂತೆ ಕಾಣುತ್ತಿದ್ದಿ.
ಓಕೆ.
ಒಂದು ವೇಳೆ ನಿನಗೆ ಏನಾದರೂ ಸಹಾಯದ ಅಗತ್ಯವಿದ್ದರೆ ಸಂಕೋಚವಿಲ್ಲದೆ ನನ್ನನ್ನು ನೆನಪು ಮಾಡಿಕೊ ಎಂದ. ನಾನು ಏನನ್ನು ಯೋಚಿಸದೆ ಅವನು ಕೊಟ್ಟ ಕಾರ್ಡನ್ನು ಎತ್ತಿಕೊಂಡು ನನ್ನ ಕೋಟ್ ಜೇಬಲ್ಲಿ ಇಟ್ಟುಬಿಟ್ಟೆ. ಅವನು ಒಂದು ವ್ಯಂಗ್ಯದ ನಗುವನ್ನು ಬೀರಿದ. ಅದರ ನಂತರ ಇದೆಲ್ಲವೂ ನಡೆಯಿತು. ನಾನು ಯಾವಾಗಲೂ ಅವರ ಆರ್ಡರ್ ತೆಗೆದುಕೊಳ್ಳಲು ಹೋಗುತ್ತಿದ್ದೆ. ಅದರಲ್ಲಿ ಯಾರಾದರೂ ಒಬ್ಬರು ನನ್ನಲ್ಲಿ ಏನಾದರೂ ಒಂದು ಪ್ರಶ್ನೆ ಕೇಳಿಯೇ ಕೇಳುತ್ತಿದ್ದರು. ದಿನಾಲೂ ಆಗುವಂತಹ ಈ ಭೇಟಿಯಿಂದಾಗಿ ನಾವು ಸ್ವಲ್ಪ ಫ್ರೆಂಡ್ಲಿಯಾಗಿಯೇ ಇದ್ದೆವು. ಹೀಗೆ ಕಣ್ಣು ಮುಚ್ಚಿ ಕಣ್ಣು ತೆರೆಯುವುದರೊಳಗೆ 2 ತಿಂಗಳು ಕಳೆಯಿತು. ಒಂದು ದಿನ ಅಮ್ಮ ನನ್ನ ಹತ್ತಿರ ಬಂದು, ನಿನ್ನ ಅಕ್ಕನಿಗೆ ಒಂದು ಒಳ್ಳೆಯ ಸಂಬಂಧ ಕೂಡಿ ಬಂದಿದೆ, ಅವರು ಆದಷ್ಟು ಬೇಗ ಮದುವೆ ಮಾಡಬೇಕು ಅಂತ ಹೇಳುತ್ತಿದ್ದಾರೆ ಎಂದರು. ನನಗೆ ಅಮ್ಮನ ಮಾತನ್ನು ಕೇಳಿ ತುಂಬ ಚಿಂತೆಯಾಯಿತು. ಯಾಕಂದರೆ ನಾನು ಈಗ ತಾನೇ ಮನೆಯ ಖರ್ಚುಗಳನ್ನೆಲ್ಲ ನನ್ನ ಹೆಗಲ ಮೇಲೆ ಹೊತ್ತಿದ್ದೆ. ಇನ್ನು ಈ ಮದುವೆಯ ಜವಾಬ್ದಾರಿಯನ್ನು ನಾನು ಹೇಗೆ ಹೊರಲಿ? ಅದನ್ನು ನಾನು ಯೋಚಿಸಲು ಸಹ ಸಾಧ್ಯವಾಗುತ್ತಿರಲಿಲ್ಲ. ನಂತರ ಅಮ್ಮ ಒಮ್ಮೆಲೆ ಹೇಳಿದರು, ನೀನು ಕಂಪನಿಯಿಂದ 1 ಲಕ್ಷ ಲೋನ್ ತೆಗೆದುಕೋ. 1 ಲಕ್ಷ ಲೋನ್ ಸಿಕ್ಕಿದ್ರೆ ನಿನ್ನ ಅಕ್ಕನ ಮದುವೆಯನ್ನು ನಾವು ಒಳ್ಳೆಯ ರೀತಿಯಿಂದ ಮಾಡಬಹುದು ಎಂದರು. ನನ್ನ ಅಕ್ಕನಿಗೂ ಮದುವೆಯ ವಯಸ್ಸು ಮೀರುತ್ತಿತ್ತು. ಅವಳಿಗೀಗ 26 ವರ್ಷ ವಯಸ್ಸು. ಹಾಗಾಗಿ ಅಮ್ಮನಿಗೆ ಅವಳ ಬಗ್ಗೆ ತುಂಬ ಚಿಂತೆಯಾಗುತ್ತಿತ್ತು. ಈಗ ನಾನು ಅಮ್ಮನಲ್ಲಿ ಏನು ಅಂತ ಹೇಳಲಿ? ನಾನೊಂದು ಪಿಜ್ಜಾ ಹೌಸ್ನಲ್ಲಿ ಸಾಮಾನ್ಯವಾದ ಕೆಲಸದಲ್ಲಿದ್ದೆ. 1 ಲಕ್ಷ ರೂಪಾಯಿ ನನಗೆ ಎಲ್ಲಿಂದ ಸಿಗುತ್ತದೆ? ನಾನು ಅಮ್ಮನ ಮಾತಿಗೆ ಏನೂ ಉತ್ತರ ನೀಡಲಿಲ್ಲ. ಆದರೆ ಅಮ್ಮನ ಕಣ್ಣಲ್ಲಿ ಒಂದು ಹೊಸ ಹೊಳಪು ಹಾಗೂ ನಂಬಿಕೆ ಕಾಣುತ್ತಿತ್ತು. ನನಗೆ ಕಂಪನಿಯಲ್ಲಿ ಲೋನ್ ಸಿಗಬಹುದೆಂದು ಅಮ್ಮ ಸಂಪೂರ್ಣವಾಗಿ ವಿಶ್ವಾಸವನ್ನು ಇಟ್ಟಿದ್ದರು. ಆದರೆ ನಾನು ಹೇಳಿದಂತಹ ಸುಳ್ಳು ನನ್ನನ್ನೇ ಈ ರೀತಿ ಸಿಕ್ಕಿಸಿ ಹಾಕಬಹುದೆಂದು ನಾನು ಅಂದುಕೊಂಡಿರಲಿಲ್ಲ. ಮರುದಿನ ನಾನು ಕೆಲಸ ಮಾಡುತ್ತಿರುವಾಗಲೂ ಕೂಡ ತುಂಬ ಚಿಂತೆಯಲ್ಲೇ ಇದ್ದೆ. ಹೀಗಾಗಿ ನನ್ನ ಜೊತೆ ಕೆಲಸ ಮಾಡುವ ನನ್ನ ಗೆಳತಿ ಇದನ್ನು ಗಮನಿಸಿದ್ದಳು. ಮಧು, ಏನು ವಿಷಯ? ಇವತ್ತು ನೀನು ತುಂಬ ಚಿಂತೆಯಲ್ಲಿರುವಂತೆ ಕಾಣುತ್ತಿದ್ದಿ ಎಂದಳು. ಹೌದು, ನನ್ನ ಅಕ್ಕನ ಮದುವೆ ನಿಶ್ಚಯವಾಗಿದೆ. ನನ್ನ ಹತ್ತಿರ ಒಂದು ಬಿಡಿಗಾಸು ಇಲ್ಲ. ಏನು ಮಾಡಬೇಕೆಂದೇ ಗೊತ್ತಾಗುತ್ತಿಲ್ಲ ಎಂದು ಹೇಳಿದೆ. ಇಷ್ಟೊಂದು ಖರ್ಚು ಮಾಡಿ ಮದುವೆ ಮಾಡುವ ಅಗತ್ಯವೇನಿದೆ? ಸಾಮಾನ್ಯವಾಗಿ ವಿದಾಯ ಮಾಡಬಹುದಲ್ವಾ ಎಂದಳು. ಅವಳ ಮಾತು ಕೇಳಿ ನಾನು ಸ್ವಲ್ಪ ಹೊತ್ತು ಯೋಚಿಸಿದೆ. ನನಗೂ ಕೂಡ ಅವಳು ಸರಿ ಎನಿಸಿತು. ನಂತರ ನಾನು ಮನೆಗೆ ಬಂದ ಮೇಲೆ ಅಮ್ಮನಿಗೆ ಇದೇ ಸಲಹೆಯನ್ನು ನೀಡಿದೆ. ಅಮ್ಮ, ನಾವು ಸಾಮಾನ್ಯವಾದ ರೀತಿಯಲ್ಲಿ ಅಕ್ಕನನ್ನು ವಿದಾಯ ಮಾಡಿದರೆ ಸಾಕಾಗೋದಿಲ್ವಾ ಅಂತ ಕೇಳಿದೆ. ಎಲ್ಲರಿಗೂ ನಮ್ಮ ವಿಷಯ ತಿಳಿದಿರಲೇಬೇಕು ಅಂತ ಇಲ್ಲ. ಹುಡುಗರ ಕಡೆಯವರು ಮೊದಲೇ ವರದಕ್ಷಿಣೆ ಹೆಸರಲ್ಲಿ ಇಷ್ಟು ದೊಡ್ಡ ಲಿಸ್ಟನ್ನು ಕೊಟ್ಟಿದ್ದಾರೆ. ನಾವು ಖಾಲಿ ಕೈಯಲ್ಲಿ ನಿನ್ನ ಅಕ್ಕನನ್ನು ವಿದಾಯ ಮಾಡಿದರೆ ಅವಳ ಅತ್ತೆ ಮನೆಯಲ್ಲಿ ಜೀವನ ಪೂರ್ತಿ ಅವರ ವ್ಯಂಗ್ಯದ ಮಾತುಗಳನ್ನು ಕೇಳಬೇಕಾಗುತ್ತದೆ ಎಂದಳು. ಅಮ್ಮನ ಮಾತು ಕೇಳಿ ನನಗೆ ತುಂಬ ಕೋಪ ಬಂತು. ಅಂಥ ಒಂದು ಮನೆಗೆ ಅಕ್ಕನನ್ನು ಕೊಡುವ ಅಗತ್ಯ ಏನಿದೆ ಅಂತ ಕೇಳಿದೆ. ನನ್ನ ಮಾತನ್ನು ಕೇಳಿ ಅಮ್ಮ ಕೋಪದಿಂದ, ಹೇಗೆಲ್ಲ ಕಾಡಿಬೇಡಿ, ನಿನ್ನ ಅಕ್ಕನಿಗೆ ಒಂದು ಒಳ್ಳೆಯ ಸಂಬಂಧ ಕೂಡಿ ಬಂದಿದೆ. ಇದರ ಮಧ್ಯದಲ್ಲಿ ನೀನು ಇಲ್ಲ ಸಲ್ಲದ ಹೊಸ ಕೊಂಕುಗಳನ್ನು ತೆಗಿಬೇಡ. ನಿನ್ನ ತಂದೆ ಈಗ ಇರ್ತಿದ್ರೆ ನಾನು ನಿನ್ನ ಜೊತೆ ಇಷ್ಟೊಂದು ವಿನಂತಿಸುವ ಅಗತ್ಯವಿರಲಿಲ್ಲ.
ಅವರು ಹೇಗಾದರೂ ಮಾಡಿ ಮಗಳ ಮದುವೆಗೆ ಹಣವನ್ನು ಕೂಡಿಡ್ತಿದ್ರು ಎಂದು ಹೇಳುತ್ತಾ ಅಮ್ಮ ಕಣ್ಣೀರು ಹಾಕಿದ್ರು. ಅಮ್ಮನ ಕಣ್ಣೀರನ್ನು ನೋಡಿ ನನಗೂ ತುಂಬ ಬೇಸರವಾಯಿತು. ಅವರು ಸರಿಯಾಗಿ ಹೇಳುತ್ತಿದ್ದರು. ಒಂದು ವೇಳೆ ಅಪ್ಪಾಜಿ ಜೀವಂತವಾಗಿರುತ್ತಿದ್ದರೆ ಯಾವುದಕ್ಕೂ ಸಮಸ್ಯೆ ಇರುತ್ತಿರಲಿಲ್ಲ. ಅವರು ಹೇಗಾದರೂ ಮಾಡಿ ಹಣವನ್ನು ಒಟ್ಟುಗೂಡಿಸಿ ಅಕ್ಕನ ಮದುವೆಯನ್ನು ಅವರ ಶಕ್ತಿಗೂ ಮೀರಿ ಮಾಡುತ್ತಿದ್ದರು. ನಾನು ಅಮ್ಮನನ್ನು ಸಮಾಧಾನಪಡಿಸುತ್ತಾ ಅವರನ್ನು ತಬ್ಬಿಕೊಂಡು ಅವರಿಗೆ ಮಾತು ಕೊಟ್ಟೆ. ನಾನು ಆದಷ್ಟು ಬೇಗ ಹಣದ ವ್ಯವಸ್ಥೆಯನ್ನು ಮಾಡುತ್ತೇನೆ ಎಂದೆ. ಆದರೆ ನನಗೆ ಗೊತ್ತಿರಲಿಲ್ಲ ನಾನು ಇದೆಲ್ಲವನ್ನು ಹೇಗೆ ನಿಭಾಯಿಸುತ್ತೇನೆ ಎಂದು. ಅಷ್ಟೊಂದು ಹಣ ನನಗೆ ಹೇಗೆ, ಎಲ್ಲಿಂದ ಸಿಗಬಹುದೆಂದು ನನಗೂ ಗೊತ್ತಿರಲಿಲ್ಲ. ನಿಜವಾಗ್ಲೂ ತಂದೆಯ ನೆರಳು ಮಕ್ಕಳಿಗೆ ತುಂಬ ದೊಡ್ಡ ಆಶೀರ್ವಾದ. ಅವರು ತಮ್ಮ ಜೀವನವನ್ನು ಪಣಕ್ಕಿಟ್ಟು ತಮ್ಮ ಮಕ್ಕಳ ಜೀವನದಲ್ಲಿ ಸಂತೋಷವನ್ನು ತುಂಬುತ್ತಾರೆ. ನಾನೀಗ ನನ್ನ ತಂದೆಯ ಸ್ಥಾನವನ್ನು ತುಂಬುವುದು ತುಂಬ ಕಷ್ಟಕರವಾದ ಕೆಲಸ. ದಿನಗಳು ಹೀಗೆ ಚಿಂತೆಯಲ್ಲೇ ಕಳೆದು ಹೋದವು. ನಾನು ಪಿಜ್ಜಾ ಹೌಸ್ನಲ್ಲಿ ಮ್ಯಾನೇಜರ್ ಹತ್ತಿರ ಹಣದ ವಿಷಯದ ಬಗ್ಗೆ ಮಾತನಾಡಿದೆ. ಆದರೆ ಅವರು ನನ್ನ ಮಾತು ಕೇಳಿ ನನ್ನ ಕಡೆ ಒಮ್ಮೆಲೆ ಒಂದು ಗಂಭೀರವಾದ ನೋಟವನ್ನು ಬೀರಿದ್ದರು. ಅದನ್ನು ನೋಡಿ ನನಗೆ ನೆಲದಲ್ಲಿ ಹೂತು ಹೋದಂತೆ ಆಗಿತ್ತು. ಆ ಹುಡುಗರು ಈಗಲೂ ಅಲ್ಲಿಗೆ ಬಂದು ಹೋಗುತ್ತಿದ್ದರು. ಇವತ್ತು ಕೂಡ ನಾನು ಅವರ ಆರ್ಡರನ್ನು ತೆಗೆದುಕೊಳ್ಳಲು ಹೋದೆ. ಆಗ ಅದರಲ್ಲಿ ಒಬ್ಬ ಕೇಳಿದ, ಏನಾಯಿತು, ನಿಮ್ಮ ಮುಖ ಇವತ್ತು ಇಷ್ಟೊಂದು ಬಾಡಿ ಹೋಗಿದ್ಯಲ್ಲ ಎಂದು ಕೇಳಿದ್ದಷ್ಟೇ. ನನಗೆ ಅವನ ಮಾತುಗಳನ್ನು ಕೇಳಿ ಕಣ್ಣೀರು ಬಂದಿತ್ತು. ನನ್ನ ಕಣ್ಣೀರನ್ನು ನೋಡಿ ಅವರು ಆಗಾಗ ನನ್ನಲ್ಲಿ ಏನಾಯಿತು ಅಂತ ಕೇಳಿದರು. ಆಗ ನಾನು ನನಗೆ ಇಷ್ಟವಿಲ್ಲದಿದ್ದರೂ ಸಹ ನನ್ನ ಚಿಂತೆಯ ಕಾರಣವನ್ನೆಲ್ಲ ಅವರಿಗೆ ಹೇಳಬೇಕಾಗಿ ಬಂತು. ಯಾಕಂದರೆ ನನ್ನ ನೋವುಗಳನ್ನೆಲ್ಲ ಹಂಚಿಕೊಳ್ಳಲು, ನನ್ನ ಮನಸ್ಸಿನ ಮಾತುಗಳನ್ನು ಅರಿತುಕೊಳ್ಳುವಂಥ ಒಬ್ಬ ವ್ಯಕ್ತಿಯ ಹುಡುಕಾಟವು ನನ್ನಲ್ಲೂ ಇತ್ತು. ನನ್ನ ಮಾತುಗಳನ್ನು ಕೇಳಿ ಅವರ ಮುಖದಲ್ಲಿ ನಗು ಬಂದಿತ್ತು. ಆಗ ಅದರಲ್ಲಿ ಒಬ್ಬ ಯುವಕ, ಇಷ್ಟು ಸಣ್ಣ ವಿಷಯಕ್ಕೆ ನೀವು ಇಷ್ಟು ದೊಡ್ಡದಾಗಿ ಚಿಂತೆ ಮಾಡ್ತಿದ್ದೀರಾ ಅಂತ ಕೇಳಿದ. ನಾವು ನಿಮಗೆ ಕಾರ್ಡ್ ಯಾಕೆ ಕೊಟ್ಟಿದ್ದೇವೆ ಅಂದರೆ ನಿಮ್ಗೇನಾದರೂ ಸಮಸ್ಯೆ ಆದರೆ ನೀವು ನಮ್ಮನ್ನು ನೆನಪಿಸಿಕೊಳ್ಳಲಿ ಅಂತಲ್ವಾ ಎಂದ. ನಾನು ಆಶ್ಚರ್ಯದಿಂದ ಅವರ ಮುಖವನ್ನು ನೋಡುತ್ತಿದ್ದೆ. ಆ ಐವರು ಅಪರಿಚಿತ ಹುಡುಗರು ನನಗೆ ಹಣ ನೀಡಬಹುದೆಂದು ನಾನು ಊಹಿಸಲು ಸಾಧ್ಯವಾಗಲಿಲ್ಲ. ಆದರೆ ಅವರು ತಕ್ಷಣವೇ ನನಗೆ 1 ಲಕ್ಷದ ಆಫರನ್ನು ನೀಡಿದ್ದರು. ನಾನು ಅವರನ್ನು ಆಶ್ಚರ್ಯದಿಂದ ನೋಡಿದೆ. ಆಗ ಒಬ್ಬ ಹೇಳಿದ, ನಾವು ನಿಮಗೆ 1 ಲಕ್ಷ ನೀಡುವುದು ಅಷ್ಟೇನೂ ದೊಡ್ಡ ವಿಷಯ ಅಲ್ಲ, ಆದರೆ ನಮಗೂ ಕೂಡ ಅದರಿಂದ ಏನಾದರೂ ಉಪಯೋಗವಾಗಬೇಕು ಎಂದ. ನನಗೆ ಅವರ ಮಾತುಗಳು ಸರಿಯಾಗಿ ಅರ್ಥವಾಗಲಿಲ್ಲ. ನಾನು ಗೊಂದಲದಲ್ಲಿ ಅವರ ಮುಖವನ್ನು ನೋಡಿದೆ. ಇವರಿಗೆ ನನ್ನಿಂದ ಏನು ಉಪಯೋಗವಾಗುತ್ತದೆ ಎಂದು ಯೋಚಿಸುತ್ತಿರುವಾಗಲೇ ನನಗೆ ಅವರ ಮಾತಿನ ಒಳಾರ್ಥವನ್ನು ಅರ್ಥ ಮಾಡಿಕೊಳ್ಳಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ನಾನು ತಕ್ಷಣ ಹೆದರಿಕೆಯಿಂದ ಹಿಂದೆ ಸರಿದು ಹೇಳಿದೆ, ನಾನು ಒಬ್ಬಳು ಒಳ್ಳೆಯ ಮನೆತನದಿಂದ ಬಂದವಳು, ಇಂತಹ ಕೆಟ್ಟ ಕೆಲಸಗಳನ್ನು ಯಾವತ್ತೂ ಮಾಡೋದಿಲ್ಲ ಎಂದೆ. ಆಗ ಅವನು ನಗುತ್ತಾ, ನಾವು ನಿಮ್ಮಲ್ಲಿ ಕೇವಲ ನಮ್ಮ ಷರತ್ತನ್ನು ಹೇಳಿದ್ದಷ್ಟೆ, ಅದನ್ನು ಒಪ್ಪುವುದು ಬಿಡೋದು ನಿಮಗೆ ಬಿಟ್ಟದ್ದು. ಅಲ್ಲದೆ ಈಗಿನ ಕಾಲದಲ್ಲಿ ನಿಮಗೆ ಯಾರೂ ಸಹ 1 ಲಕ್ಷ ಲಾಭವಿಲ್ಲದೆ ಕೊಡೋದಿಲ್ಲ, ಅದು ಹತ್ತಿರದ ಸಂಬಂಧಿಕರಾದರೂ ಸರಿಯೇ ಎಂದ.
ಅವನು ಆಡಿದಂಥ ಮಾತುಗಳು ಕೂಡ ಸರಿಯಾಗಿಯೇ ಇತ್ತು. ಆದರೆ ನನ್ನ ಮಾನವನ್ನು ಪಣಕ್ಕಿಟ್ಟು ಆ 1 ಲಕ್ಷವನ್ನು ಪಡೆಯಬೇಕೆಂಬ ಬಯಕೆ ನನ್ನಲ್ಲಿ ಇರಲಿಲ್ಲ. ಅದಕ್ಕೋಸ್ಕರ ನಾನು ಅದನ್ನು ಸ್ಪಷ್ಟವಾಗಿ ತಿರಸ್ಕರಿಸಿದ್ದೆ. ನಂತರ ನಾನು ಇಂತಹ ಪರಿಸ್ಥಿತಿಯನ್ನು ಎದುರಿಸಿ ಸೋತು ಬಳಲಿ ಮನೆಗೆ ಬಂದಿದ್ದೆ. ನನ್ನ ಅಮ್ಮ ಹಾಗೂ ನನ್ನ ಅಕ್ಕ ಬಾಗಿಲಲ್ಲೇ ನನಗಾಗಿ ಕಾಯುತ್ತಿದ್ದರು. ನನ್ನನ್ನು ಕಂಡ ಕೂಡಲೇ ಅಮ್ಮ ಹೇಳಿದರು, 1 ತಿಂಗಳ ಒಳಗೆ ಮದುವೆಯನ್ನು ನಡೆಸಿಕೊಡಬೇಕು ಅಂತ ಹುಡುಗನ ಕಡೆಯವರು ಹೇಳಿದ್ದಾರೆ. ಅಕ್ಕನ ಜೊತೆ ಜೊತೆಗೆ ಚಿಕ್ಕವಳನ್ನು ಕೂಡ ತಮ್ಮ ಚಿಕ್ಕ ಮಗನಿಗೆ ಕೇಳಿದ್ದಾರೆ. ಈ ರೀತಿ ಒಂದೇ ಖರ್ಚಿನಲ್ಲಿ ಎರಡೆರಡು ಮದುವೆಗಳು ಆಗಿ ಹೋಗುತ್ತದೆ ಎಂದು ತುಂಬ ಉತ್ಸಾಹದಿಂದಲೇ ಹೇಳುತ್ತಿದ್ದರು. ಚಿಕ್ಕವಳ ಮದುವೆ ವಿಷಯವನ್ನು ಕೇಳಿ ನನಗೂ ಸಂತೋಷವಾಗಿತ್ತು. ಅದು ಕೂಡ 1 ತಿಂಗಳ ಸಮಯದಲ್ಲಿ ಅಂದರೆ ನನ್ನ ಪ್ರಾಣವೇ ಹೋಗುವಂತಿತ್ತು. ಹಣದ ಯಾವ ವ್ಯವಸ್ಥೆಯೂ ಆಗುತ್ತಿರಲಿಲ್ಲ. ಅಮ್ಮ ನನ್ನ ಮೇಲೆ ತುಂಬ ವಿಶ್ವಾಸವಿಟ್ಟುಕೊಂಡು ಕುಳಿತಿದ್ದರು. ನಾನು ನನ್ನ ಅಕ್ಕನ ಮುಖವನ್ನು ನೋಡಿದಾಗ ತುಂಬ ಸಮಯದ ನಂತರ ಅವಳ ಮುಖದಲ್ಲಿ ಸಂತೋಷದ ಅಲೆಯು ಎದ್ದು ಕಾಣುತ್ತಿತ್ತು. ನಾನು ಕೂಡ ಅಕ್ಕನ ಬಾವಿಗಂಡನ ಮನೆಯವರನ್ನು ಭೇಟಿಯಾದೆ. ಅವರು ನಿಜವಾಗಲೂ ತುಂಬ ಒಳ್ಳೆಯವರಾಗಿದ್ದರು. ಇಂಥ ಒಂದು ಪರಿಸ್ಥಿತಿಯಲ್ಲಿ, ಅದು ಈಗಿನ ಕಾಲದಲ್ಲಿ ಸರಳವಾಗಿ ವರದಕ್ಷಿಣೆ ಇಲ್ಲದೆ ಯಾರು ತಾನೇ ಮದುವೆಯಾಗುತ್ತಾರೆ? ಅವರು ಕೂಡ ಇದೇ ಸಮಾಜದಲ್ಲಿ ಇರುವವರಾಗಿದ್ದರಿಂದ ಅದು ಸಹಜವಾಗಿತ್ತು. ನಾನು ಕೂಡ ನನ್ನ ಅಕ್ಕ ತಂಗಿಯ ಮದುವೆಯನ್ನು, ಅವರ ಸಂತೋಷವನ್ನು ಜೀವನ ಪರ್ಯಂತ ನೋಡಲು ಆಸೆಪಟ್ಟಿದ್ದೆ. ಹಾಗೆ ನಾನು ಅಮ್ಮನಲ್ಲಿ ಹೇಳಿದೆ, ನೀವು ಮದುವೆಯ ಮುಹೂರ್ತದ ದಿನಾಂಕವನ್ನು ತೆಗೆಯಿರಿ, ಹಣದ ವ್ಯವಸ್ಥೆ ಆಗುತ್ತದೆ ಎಂದೆ. ನನ್ನ ಮಾತನ್ನು ಕೇಳಿ ಮನೆಯಲ್ಲೆಲ್ಲ ಸಂತೋಷದ ಅಲೆಗಳು ಎದ್ದವು. ಆದರೆ ಅವರಿಗೆ ಯಾರಿಗೂ ಗೊತ್ತಿರಲಿಲ್ಲ ಈ ಸಂತೋಷವು ಅವರಿಗೆ ಅವರ ಮಗಳ ವಿನಾಶದ ಬದಲಾಗಿ ಸಿಗುತ್ತದೆ ಎಂದು ಅವರು ಕಲ್ಪನೆಯಲ್ಲೂ ಊಹೆ ಮಾಡಿರಲಿಕ್ಕಿಲ್ಲ. ಮರುದಿನ ನಾನು ಆ ಹುಡುಗರನ್ನು ಭೇಟಿಯಾಗಿ ನನ್ನ ಒಪ್ಪಿಗೆ ನೀಡಿದೆ. ಅವರೆಲ್ಲರೂ ನಗುತ್ತಿದ್ದರು. ನೀವು ಖಂಡಿತವಾಗ್ಲೂ ಒಪ್ಪುತ್ತೀರಿ ಅಂತ ನಮಗೆ ಗೊತ್ತಿತ್ತು ಅಂತ ಹೇಳ್ತಿದ್ರು. ಅವರ ಷರತ್ತಿನ ಪ್ರಕಾರ ಇವತ್ತಿನ ಒಂದು ರಾತ್ರಿ ನಾನು ಆ 5 ಹುಡುಗರೊಂದಿಗೆ ಕಾಲ ಕಳೆಯಬೇಕಾಗಿತ್ತು. ನಾನು ಅಮ್ಮನಲ್ಲಿ ಹೇಳಿದೆ, ವರ್ಷದ ಕೊನೆ ಆಗಿರುವುದರಿಂದಾಗಿ ಕಂಪನಿಯಲ್ಲಿ ಕೆಲಸವು ಜಾಸ್ತಿ ಇದೆ, ಹಾಗಾಗಿ ನಾನು ಒಂದು ರಾತ್ರಿ ಕಂಪನಿಯಲ್ಲಿ ಇರಬೇಕಾಗುತ್ತದೆ. ಅಲ್ಲದೆ ಅವರು ನನಗೆ ಲೋನ್ ಸಹ ಮಂಜೂರು ಮಾಡಿದ್ದಾರೆ ಎಂದೆ. ಲೋನ್ ಮಂಜೂರಾಗಿದೆ ಎಂಬ ವಿಷಯ ಕೇಳಿ ಅಮ್ಮನ ಕಾಲು ನೆಲದ ಮೇಲೆ ಇರಲಿಲ್ಲ. ಯಾಕಂದರೆ ಅವರು ಲೋನ್ ಸಿಕ್ಕ ಸಂತೋಷದಲ್ಲಿ ಏನೂ ಯೋಚಿಸದೆ ನನಗೆ ಆ ರಾತ್ರಿ ಅಲ್ಲಿ ನಿಲ್ಲಲು ಒಪ್ಪಿಗೆಯನ್ನು ಸೂಚಿಸಿದ್ದರು. ನಾನು ಪಿಜ್ಜಾ ಹೌಸ್ನಿಂದ ರಾತ್ರಿ ಹೊರಗೆ ಹೋದ ನಂತರ ಆ ಹುಡುಗರ ಜೊತೆ ಹೋದೆ. ಆ ಹುಡುಗರು ನನ್ನನ್ನು ತುಂಬ ತುಂಬ ಘೋರವಾಗಿ ಬೇಟೆಯಾಡಿದ್ದರು. ಆ 6ನೇ ಹುಡುಗ ಒಳಗೆ ಬಂದ ನಂತರ ಅವನು ನನ್ನನ್ನು ನೋಡಿ ಕಿರುಚಿದ. ಯಾಕಂದರೆ ಇಡೀ ಹಾಸಿಗೆ ರಕ್ತದಲ್ಲಿ ತೇವಗೊಂಡಿತು. ನಾನು ನನ್ನ ಜೀವನದ ಕೊನೆಯ ಉಸಿರನ್ನು ಎಳೆಯುತ್ತಿದ್ದೆ ಎಂದು ಕಾಣುತ್ತದೆ. ಅವನು ತಕ್ಷಣವೇ ನನ್ನನ್ನು ತನ್ನ ಭುಜದಲ್ಲಿ ಎತ್ತಿಕೊಂಡು ತನ್ನ ಕಾರಿನಲ್ಲಿ ಹಾಕಿ ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಅಲ್ಲಿ ಬಹುಶಃ ಅಲ್ಲಿರುವಂಥ ಡಾಕ್ಟರ್ ಅವನಿಗೆ ಪರಿಚಯಸ್ಥನಾಗಿದ್ದ. ಸುಮಾರು ಗಂಟೆಗಳ ಕಾಲ ನನ್ನನ್ನು ICUನಲ್ಲಿ ಇಡಲಾಯಿತು. ಅದರ ನಂತರವೇ ನನ್ನ ಪರಿಸ್ಥಿತಿಯು ಒಂದು ಹದಕ್ಕೆ ಬಂದಿತ್ತು. ಆದರೆ ನನ್ನ ಶರೀರದಲ್ಲಿ ಇದ್ದಂತಹ ಗಾಯಗಳು ನನ್ನ ಮೇಲೆ ಯಾವ ರೀತಿಯಲ್ಲಿ ಕೃತ್ಯಗಳು ನಡೆದಿವೆ ಎಂಬುದಕ್ಕೆ ಸಾಕ್ಷಿಯಾಗಿತ್ತು.
ಆ ಹುಡುಗ ಆ 5 ಹುಡುಗರ ಸ್ನೇಹಿತನಾಗಿದ್ದ. ಆದರೆ ಅವನಲ್ಲಿ ಇನ್ನೂ ಕೂಡ ಮಾನವೀಯತೆಯು ಬಾಕಿಯಾಗಿರುವುದರಿಂದಲೇ ಅವನಿಗೆ ನನ್ನ ಮೇಲೆ ಕರುಣೆ ಬಂದಿತ್ತು. ಇಲ್ಲದಿದ್ದರೆ ನಾನು ಆ ಹಾಸಿಗೆಯಲ್ಲೇ ಕೊನೆಯುಸಿರೆಳೆಯುತ್ತಿದ್ದೆ. ನಾನು ಅಮ್ಮನಿಗೆ ಫೋನ್ ಮಾಡಿ, ಕೆಲಸವು ಜಾಸ್ತಿ ಇರೋದ್ರಿಂದ ಇನ್ನೂ ಕೂಡ ಕಂಪನಿಯವರು ನಮಗೆ ಮನೆಗೆ ಹೋಗಲು ಪರ್ಮಿಷನ್ ಕೊಡಲಿಲ್ಲ ಅಂತ ಹೇಳಿದ್ದೆ. ಆ ಹುಡುಗ ಆಸ್ಪತ್ರೆಯ ಎಲ್ಲ ಬಿಲ್ಲುಗಳನ್ನು ತಾನೇ ಭರಿಸಿದ. ಆನಂತರ ಅವನ ಸ್ನೇಹಿತರಿಂದ 1 ಲಕ್ಷ ರೂಪಾಯಿಯನ್ನು ತೆಗೆದು ನನಗೆ ಕೊಟ್ಟಿದ್ದ. ಆ 5 ಮಂದಿಯೂ ಕೂಡ ತುಂಬ ದೊಡ್ಡ ಶ್ರೀಮಂತ ಕುಟುಂಬದ ಮಕ್ಕಳಾಗಿದ್ದರು. ಅವರು ಸ್ವಲ್ಪ ನನ್ನ ಬಗ್ಗೆ ಯೋಚಿಸಿದ್ದರೆ ನನ್ನಿಂದ ಏನನ್ನೂ ಬಯಸದೆ ನನಗೆ ಸಹಾಯ ಮಾಡುವ ಒಂದು ತಾಕತ್ತು ಅವರಲ್ಲಿತ್ತು. ಆದರೆ ಅವರು ಆ ರೀತಿ ಮಾಡಲಿಲ್ಲ. ನಾನು ಸಂಪೂರ್ಣವಾಗಿ ನನ್ನ ಆರೋಗ್ಯ ಸುಧಾರಿಸಿದ ನಂತರ ನನಗೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಯಿತು. ಆ ಹಣವೂ ಕೂಡ ನನ್ನ ಕೈಗೆ ಬಂದಿತ್ತು. ಆದರೆ ಮೊದಲಿನ ತರಹ ಈಗ ಏನೂ ಇರಲಿಲ್ಲ. ಆ ಹುಡುಗ ಅವನ ಫ್ಯಾಕ್ಟ್ರಿಯಲ್ಲಿ ನನಗೊಂದು ಕೆಲಸವನ್ನು ನೀಡಿದ್ದ. ಅಲ್ಲದೆ ಅಲ್ಲಿ ನಾನು ಗೌರವಯುಕ್ತವಾಗಿ ಕೆಲಸವನ್ನು ಮಾಡಬಹುದೆಂಬ ಭರವಸೆಯನ್ನು ಕೊಟ್ಟಿದ್ದ. ಈಗ ನನ್ನ ಇಬ್ಬರು ಸಹೋದರಿಯರಿಗೆ ಮದುವೆಯೂ ಆಗಿತ್ತು. ಅಲ್ಲದೆ ನಾನು ಸಹ ಆ ಹುಡುಗನ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದೆ. ಈ ಎಲ್ಲ ಘಟನೆಗಳಿಂದ ನನಗೆ ಒಂದು ವಿಷಯ ಚೆನ್ನಾಗಿ ಅರ್ಥವಾಯಿತು. ಅದೇನೆಂದರೆ, ಇವತ್ತಿನ ಯುಗದಲ್ಲಿ ವಿನಾಕಾರಣ ಯಾರೂ ಯಾರಿಗೂ ಸಹಾಯ ಮಾಡೋದಿಲ್ಲ. ಅಂಥವರ ಸಂಖ್ಯೆ ಬೆರಳೆಣಿಕೆಯಷ್ಟು ಮಾತ್ರ ಎಂದು ಗೊತ್ತಾಯಿತು. ಯಾವಾಗಲೂ ದುಡಿಯುವ ಮಹಿಳೆಯರನ್ನು ಒಂದು ಗೌರವ ಭಾವನೆಯಿಂದ ನೋಡಿ. ಯಾಕಂದರೆ ಅವರು ತುಂಬ ಕೆಟ್ಟ ಪರಿಸ್ಥಿತಿಗೆ ಕಟ್ಟು ಬಿದ್ದೋ ಬಲವಂತದಿಂದಲೋ ಮನೆಯ ಹೊರಗೆ ಬಂದು ಕೆಲಸ ಮಾಡುವ ಸಾಹಸಕ್ಕೆ ಕೈ ಹಾಕುತ್ತಾರೆ. ಅದು ಯಾರೇ ಆಗಿರಲಿ, ಅದು ಪಿಜ್ಜಾ ಹೌಸ್ನಲ್ಲಿ ಸಣ್ಣ ಬಟ್ಟೆಗಳನ್ನು ಹಾಕಿಕೊಂಡು ಬಾಗಿಲಲ್ಲಿ ಬರುವ ಕಸ್ಟಮರ್ಸ್ಗಳನ್ನು ಸ್ವಾಗತಿಸುವ ನನ್ನಂಥವಳೇ ಆಗಿರಲಿ, ಅವರನ್ನು ಗೌರವ ಭಾವನೆಯಿಂದಲೇ ನೋಡಿ. ಈ ಕಥೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.